Hi hello, welcome back to my friends. Friends, ಹಿಂದಿನ ನೋಡಿದ್ರಿ ಈ ಡಬ್ಬಿ ಪಾಠ ಯಾವ ರೀತಿ ಮಾಡೋದಂತ. ಈಗ ಇದರ ಡಬ್ಬಿದು ಪಾಠವನ್ನು ಇನ್ನೂ ಕಂಪ್ಲೀಟ್ ಆಗಿದೆ. 4 ಪಾಠ, ಇದ್ರದ್ದು 4 ಪಾಠ, ಇದ್ರದ್ದು 4 ಪಾಠ ಮುಗಿದಿದೆ. ಇನ್ನು ಇದನ್ನ ಯಾವ ರೀತಿ ಫಿಟ್ ಮಾಡೋದಂತ ನೋಡೋಣ. ಯಾವ ರೀತಿ ಫಿಟ್ ಮಾಡ್ತೀನಿ ಅಂತ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ, ಇರಲಿರ್ದೇ ಇಲ್ಲ. ನೋಡ್ಕೊಳ್ಳಿ, ಈ ರೀತಿ ಪಾಠ ಫುಲ್ ಹೆವಿ ಆಗಿವೆ ಇವು. ಒಟ್ಟು ಹಗರ್ಲೆ ಮನೆಯಂಗಿಲ್ಲ. ಇಡೀ ದಿನ ಎಲ್ಲರೂ ಏನು ಕೇಳ್ತಿದ್ರಿ, ಪೇಸ್ ವಿಡಿಯೋ ಮಾಡಿ, ಪೇಸ್ ವಿಡಿಯೋ ಮಾಡಿ ಅಂತ ಕಮೆಂಟ್ ಹಾಕ್ತಿದ್ರಿ. ಅದಕ್ಕೆ ಇನ್ನು ಮುಂದೆ ಇನ್ನೊಂದು ವಾರದಲ್ಲಿ ನೆಕ್ಸ್ಟು ಪೇಸ್ ವಿಡಿಯೋನೇ ಮಾಡಿ ಹಾಕ್ತೀನಿ. ಯಾಕಂದರೆ ನನಗೊಂದು ರೂಮ್ ಹಾಕ್ತಾಯಿದ್ದೀನಿ ನಾನು. ರೂಮ್ ಹಾಕಿದ ತಕ್ಷಣ ಪೇಸ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ರೂಮು ಯಾವ ರೀತಿ ಇದೆ, ಅದರದ್ದು ಮಟ್ರಲ್ ಎಲ್ಲ ತಂದಿದ್ದೀವಿ. ಈಗ ಅದನ್ನ ತೋರಿಸ್ತೀನಿ ನೋಡಿ, ನಾವು ಮಟ್ರಲ್ ತಂದಿದ್ದು ಇಲ್ಲೇ ನೋಡ್ಕೊಳ್ಳಿ ಫ್ರೆಂಡ್ಸ್. ಈಗ ಹಾಕೋದು ರೂಮು ಹಿಂಗಿಂಗು 15 ಫೂಟು, ಹಿಂಗಿಂಗು 10 ಫೂಟ್ ಇದೆ ಇದು. ಇದ್ರ ಮಟ್ರಲ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಎಲ್ಲ ಇದ್ರ ಮಟ್ರಲ್ ಇದು ನೋಡ್ಕೊಳ್ಳಿ. ಇಲ್ಲಿ ಪತ್ರ ಇವೆ ಮತ್ತೆ ಮೇಲ್ಗಡೆ ಹಾಕೋಕ್ಕೆ ಸಿಮೆಂಟಿನ ಪತ್ರ, ಯಾಕಂದ್ರೆ ಕಾವಾಗಲ್ಲಲ್ಲ, ಅದಕ್ಕೆ ಪತ್ರ ಮೇಲೆ ಸಿಮೆಂಟು. ಇವು ಸೈಡ್ ಬಡಿಯೋಕೆ ಪತ್ರ, ಇವು ಕಂಬ 6 ಕಂಬ, ಇವು ಅಂಗಲ್ಲು ನೋಡ್ಕೊಳ್ಳಿ. ಇದೆಲ್ಲ ಇದೆ. ಇಲ್ಲೇ ಹಾಕೋದು ಇನ್ನು ಒಂದು ವಾರಲ್ಲೇ ರೆಡಿ ಆಗುತ್ತೆ ಎಲ್ಲ. ಒಂದು ವಾರಲ್ಲೇ ರೆಡಿ ಆದ ತಕ್ಷಣ ಎಲ್ಲ ವಿಡಿಯೋ ಹಾಕ್ತೀನಿ, ಅದರಿಂದ ಪೇಸ್ ವಿಡಿಯೋ ಎಲ್ಲ ಮಾಡ್ತೀನಿ. ಈಗ ನೋಡ್ಕೊಳ್ಳಿ, ಇಲ್ಲಿ ಪತ್ರ ಅದು ಎಲ್ಲ ಇವೆ. ಈಗ ಮಹೇಂದ್ರ ಮತ್ತು ನ್ಯೂ ಹಾಲೆಂಡ್ ಗಾಡಿ ಎರಡು ಜಗಾಟ ಕಚ್ಚೋಣ ಬನ್ನಿ ಫ್ರೆಂಡ್ಸ್. ಯಾವ್ದು ಜಗ್ಗುತ್ತೆ ಅಂತ ನೋಡೋಣ. ತಂದು ಎರಡು ಗಾಡಿ ಜಗಾಟಕ್ಕೆ ಹಚ್ತೀನಿ. ಅಲ್ಲೇ ಅದು ಹಚ್ಚೋದಾದ್ರೆ ಅಲ್ಲೇ ಹಚ್ತೀನಿ ನೋಡ್ಕೊಳ್ಳಿ. ಮಟ್ರಲ್ಲು ಬನ್ನಿ ಫ್ರೆಂಡ್ಸ್, ಹಚ್ಚೋಣ. ನೋಡಿ ಫ್ರೆಂಡ್ಸ್, ಇಲ್ಲಿದೆ ಇದು. ಇದು ನ್ಯೂ ಹಾಲೆಂಡು, ಇದು ಮಹೇಂದ್ರ. ಎರಡು ಗಾಡಿಗೆ ಜಗಾಟಕ್ಕೆ ಹಚ್ತೀನಿ ಈಗ ನೋಡ್ಕೊಳ್ಳಿ. ಮೊದಲು ಅದರ ಕಣ ರೆಡಿ ಮಾಡಬೇಕು. ಇಲ್ಲಿ ಹಾಕೋಣ ಅದ್ರ ಕಣ. ಇಲ್ಲೊಂದು ಪರ್ಶಿ ಇದೆ, ಇಲ್ಲಿ ಒಂದು ಪರ್ಶಿ ಇದೆ. ಪರ್ಶಿ ಹಾಕ್ಬಿಟ್ಟು ನಿಂದಿರಿಸ್ತೀನಿ ಈಗ. ಇದು ಬೇಡ ಫ್ರೆಂಡ್ಸ್, ಇಲ್ಲಿ ನಮ್ಮ ಕಟ್ಟೆ ಇದೆ, ಇಲ್ಲಿ ಕಟ್ಟೆ ಮೇಲೆ ಹಾಕ್ತೀನಿ. ಇಲ್ಲಿದೆ ಎರಡು ಸೈಡು, ಇಲ್ಲಿ ಹಾಕ್ಬಿಡ್ತೀನಿ. ಇಲ್ಲೇ ಹಾಕ್ತೀನಿ ನೋಡಿ, ಇಲ್ಲಿ ಇಲ್ಲೇ ಹಾಕಿ ಹಚ್ತೀನಿ. ಹಾಕೊಂಡು ಬನ್ನಿ, ಎರಡು ಗಾಡಿ ತರ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈಗ ಟು ಚಾನಲ್ನ ಇದನ್ನ ತೊಗೋತೀನಿ. ನೆಕ್ಸ್ಟು ಇದ್ರ ರಿಮೋಟು ನಿಂತ್ಕೋ.
ಗಾಡಿಯನ್ನು ತಗೋತೀನಿ. ಈಗ ನೋಡಿ ಫ್ರೆಂಡ್ಸ್, ಈಗ ಆಯ್ತಲ್ಲ, ಈಗ ಇಟ್ನಿ ಎರಡು, ಈಗ ಹಾಕ್ತೀನಿ ನೋಡಿ, ತಳಕನ ಹಾಕ್ತೀನಿ. ಈಗ ತಳಕ ಹಾಕಿ ಚಾಲು ಮಾಡಿ ಸಿಗ್ತೀನಿ. ಈಗ ಇಲ್ಲಿ ಚಾಲು ಮಾಡಿದ್ದೀನಿ, ಆದರೆ ಚಾಲು ಮಾಡ್ಬೇಕಾದ್ರೆ ಇಲ್ಲಿ ವಯರ್ ಕಟ್ ಆಗಿಬಿಟ್ಟಿದೆ ರಿಮೋಟ್ದು. ಇಲ್ಲೊಂದು ವಯರ್ ಕಟ್ ಆಗಿದೆ, ಅಂದರೆ ಮಣದು ಮಣದು ಇಲ್ಲೇ ವಯರ್ ಕಟ್ ಆಗಿದೆ. ಇದನ್ನ ಈಗ ಜೋಡಿಸ್ತಾ ಇದ್ದೀನಿ. ಜೋಡಿಸಿದ್ರೆ ನೋಡಿ ಎಲ್ಲ ಚಾಲು ಆಗುತ್ತೆ. ಈಗ ಜೋಡಿಸ್ಬಿಟ್ರೆ ಚಾಲು ಆಗುತ್ತೆ ಇದು. ಜೋಡಿಸ್ತೀನಿ ಈಗ ನಾನು. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು. ಈಗ ಸುಮ್ಮನೆ ಒಂದು ಸ್ವಲ್ಪ ಮಹೇಂದ್ರ ಗಾಡಿ ಚಾಲು ಮಾಡಿ ನೋಡ್ತೀನಿ. ಈಗ ಇದನ್ನು ಇಷ್ಟ ನಿಂದಿರಿಸ್ತೀನಿ, ಒಂದು ಸ್ವಲ್ಪ ಮಹೇಂದ್ರ ಗಾಡಿ ಚಾಲು ಮಾಡಿ ನೋಡ್ತೀನಿ ನೋಡಿ. ಈಗ ಇಲ್ಲಿ ನೋಡಿ, ಫುಲ್ ಎಕ್ಸಿಲೇಟರ್ ಅಷ್ಟು ಇಟ್ಟಿದ್ದೀನಿ. ಫುಲ್ ಒಟ್ಟು ಎಕ್ಸಿಲೇಟರ್ ಇಟ್ಟು ಚಾಲು ಮಾಡಿ ನೋಡ್ತೀನಿ. ಅಂದರೆ ಮಹೇಂದ್ರ ಗಾಡಿಗೆ ಮೋಟ್ರು ವೀಕ್ ಆಗಿದೆ, ಇದರದ್ದು ಮೋಟ್ರ್ ತಿರುಗಲ್ಲ. ಆದ್ರೂ ಇದನ್ನು ಚಾಲು ಮಾಡಿ ನೋಡೋಣ ಈಗ. ಇಲ್ಲ ನೋಡಿ ಫ್ರೆಂಡ್ಸ್, ಬರೀ ಇದೇ ಜಗುತ್ತೆ ನೋಡ್ಕೊಳ್ಳಿ. ಇಲ್ಲಿ ಬರೀ ಒಂದು ಕ್ಲಿಕ್ಕಲ್ಲಿ 3.7 ವೋಲ್ಟ್ ಮೇಲೆ ಜಗುತ್ತೆ ಇದು. ರಿವರ್ಸು ಹತ್ತುತ್ತೆ. ನೋಡ್ಕೊಳ್ಳಿ ಯಾವ ರೀತಿ ಹೆವಿ ಇದೆ ಅಂತ ಇದು. ನೋಡಿ ಇಲ್ಲಿ ಬರೀ ಮುಟ್ಲಾರ್ದೇ ಎಷ್ಟು ಜಗುತ್ತೆ. 3.7 ವೋಲ್ಟ್ ಮೇಲೆ 12 ವೋಲ್ಟ್ ಹಚ್ಚಿದ್ರೆ ಬಗೆಹರಿತು, ನಿಂಡ್ರಿಸ್ಕೊಳ್ಳಲ್ಲ, ಜಕ್ಕೊಂತ ಹೋಗಿಬಿಡುತ್ತೆ. ಇದನ್ನ ಕೆಳಗಡೆ ಇಡ್ತೀನಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಇಟ್ಟು ಹಚ್ಚೋಣ ಈಗ ಫ್ರೆಂಡ್ಸ್. ಈಗ ಕೆಳಗಡೆ ಇಟ್ಟನಲ್ಲ, ಈಗ ಹಚ್ತೀನಿ, ಯಾವ ಸ್ಪೀಡ್ ಹೋಗುತ್ತೆ ನೋಡೋಣ. ನೋಡಿ ಇಲ್ಲಿ ಸುಮ್ಮನೆ ಇದರ ರಿಮೋಟು ಫ್ರಂಟಲ್ಲಿ ಚಾಲು ಮಾಡಿಬಿಡ್ತೀನಿ. ನೋಡಿ ಇಲ್ಲಿ ಅದು ಏನು ಚಾಲು ಮಾಡಿದ್ರೂ ಬಿಡಲ್ಲ. ಇದ್ರದ್ದು ವೈರ್ ಆಚೆ ಕಡೆ ಬಿಟ್ಟಿದೆ ಅನಿಸುತ್ತೆ ಫ್ರೆಂಡ್ಸ್. ಮೋಟ್ರ್ ವೀಕ್ ಆಯ್ತು ಅದರದ್ದು. ಮೋಟ್ರ್ ಸುಟ್ಟು ಬಿಡುತ್ತೆ ಫ್ರೆಂಡ್ಸ್ ಅದ್ರದ್ದು. ಮಹೇಂದ್ರದ್ದು ಮೋಟ್ರ್ ಸುಡುತ್ತೆ ಇನ್ನು.
ಎರಡು ರಿವರ್ಸ್ ರಿವರ್ಸ್ ಓದ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎರಡು ರಿವರ್ಸ್ ರಿವರ್ಸು ನೋಡ್ಕೊಳ್ಳಿ. ಎರಡು ರಿವರ್ಸ್ ರಿವರ್ಸ್ ಓದ್ತಾ ಇದ್ರು ಯಾವುದು ಇದನ್ನಾಗ್ತಾ ಇಲ್ಲ. ಎರಡು ಗಾಡಿ ರಿವರ್ಸ್ ರಿವರ್ಸ್ ಓದ್ತಾ ಇದ್ದೀನಿ. ಅಂದ್ರೆ ಇದ್ರದ್ದು, ಯಾಕಂದರೆ ಇದ್ರ ರಿಮೋಟ್ ಇದೆ, ಬಿಟ್ಬಿಟ್ಟು ತೊಗೋತಾ ಇದ್ದೀನಿ ಇದನ್ನು. ಇದ್ರದ್ದು ಮೋಟ್ರ್ ನಿಂತಂದ್ರೆ ಬಿಟ್ಟು ತೊಗೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ಕೊಳ್ಳಿ. ಈಗ ಇದು ಯಾವ ರೀತಿ ಜಗ್ಗುತ್ತೆ ಅಂತ ಏಕ ಹೊಡಿತೀನಿ ನೋಡಿ. ಈಗ ನಾನು ಸ್ಟ್ರೇಟ್ ಇಟ್ಟು, ಗಾಡಿ ಸ್ಟ್ರೇಟ್ ಇಟ್ಟು ಏಕ ಹೊಡೆದು ಬಿಡ್ತೀನಿ ನೋಡ್ಕೊಳ್ಳಿ. ವಾಯ್ಸ್ ಸ್ವಲ್ಪ ಕ್ಲಿಯರಾಗಿ ಕೇಳಿಸ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಗಾಳಿ ಇದೆ, ಸ್ವಲ್ಪ ಮಳೆ ಬರೋಕ್ಕಾಗಿದೆ ನೋಡ್ಕೊಳ್ಳಿ. ಓಕೆ, ಕಲ್ಲು ಹತ್ತಿದೆ ಕಾಣಿಸುತ್ತೆ ಫ್ರೆಂಡ್ಸ್ ಇಲ್ಲಿ. ಈ ರೀತಿ ಒಂದು ಸ್ವಲ್ಪ ಎತ್ತಿ ಬಿಟ್ಬಿಡ್ತೀನಿ. ಹಾಂ, ಈಗ ನೋಡ್ಕೊಳ್ಳಿ. ಈಗ ನೋಡಿ ಯಾವ ರೀತಿ ಎಳ್ಕೊಂಡು ಹೋಗ್ತಾ ಇದೆ ಅಂತ ಗಾಡಿನ ನೋಡಿ ಇಲ್ಲಿ. ನೋಡ್ರಿ ಇಲ್ಲಿ, ನೋಡ್ಕೊಳ್ಳಿ ಯಾವ ರೀತಿ ಎಳಿತಾ ಇದೆ ನೋಡಿ ಇಲ್ಲಿ. ಎಲ್ಲಿ ಏನು ಆದ್ರಲ್ಲ ಅದಕ್ಕೆ ನ್ಯೂಲ್ಯಾಂಡ್ಗೆ ಅದನ್ನ ಹೇಳ್ಕೊಂಡ್ ಬರ್ತಾ ಇದೆ ರಿಮೋಟ್ ಸಹಿತ. ನೋಡ್ರಿ ಇಲ್ಲಿ ರಿಮೋಟು ಅಷ್ಟು ಕೂಡ ಎಳಿತಾ ಇದೆ. ಈಗ ನಿಂತು ಫ್ರೆಂಡ್ಸ್, ಆಚೆ ಕಡೆ ಗಾಲಿಗೆ ಅದಕ್ಕೆ ಕಲ್ಲು ಹತ್ತಿದೆ, ಇದಕ್ಕೆ ಅದಕ್ಕೆ ಎಳಿತಿಲ್ಲ. ಇದನ್ನ ಗಾಡಿ ತೆಗೆದು ಸ್ವಲ್ಪ ಈ ಕಡೆ ಇಟ್ಬಿಟ್ರೆ ಎಳಿತೆ ನೋಡಿ. ನೋಡ್ಕೊಳ್ಳಿ ಇಲ್ಲಿ ನೋಡಿ, ನ್ಯೂ ಲ್ಯಾಂಡ್ ಮಾರಿನೇ ಎಬ್ಸುವಲ್ತಲ್ಲ ಫ್ರೆಂಡ್ಸ್, ಅದು ಮಾರಿನೇ ಎತ್ತಲ್ಲ. ಯಾವ ರೀತಿ ಎಷ್ಟು ಹಿಡಿದ್ರು ಮಾರಿ ಎತ್ತಲ್ಲ ಫ್ರೆಂಡ್ಸ್ ಅದು, ಯಾಕಂದ್ರೆ ಭಾಳ ವೇಟ್ ಆಗಿದೆ ಮುಂದ್ಗಡೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಇದ್ರ ಡಿಸ್ಕ್ ಎಲ್ಲ ಸೀಳಿದಾವೆ ಫ್ರೆಂಡ್ಸ್, ತಿರುಗೋ ಬಡ್ತಿಗೆ ನೋಡ್ರಿ ಇಲ್ಲಿ ಬ್ಲರ್ ಆಗುತ್ತೆ ಅದು. ನೋಡಿ ಫ್ರೆಂಡ್ಸ್ ಯಾವ ರೀತಿ ಜಗ್ತಾ ಇದೆ ಅಂತ.
ಗಾಡಿ ಭಾಳ ನಿಂತರಲ್ಲ ಫ್ರೆಂಡ್ಸ್, ಇದು ನಿಂತ್ಕೊಳ್ಳಾರ್ದನೆ ಜಗತ್ತೆ. ಇದೇ ಮೋಟ್ರು ಇದಕ್ಕೂ ಮಹೇಂದ್ರಕ್ಕೆ ಅಥವಾ ಇನ್ನೊಂದು ಗಾಡಿ ಯಾವ್ದಾದ್ರು ಮಾಡ್ತೀನಿ. ಇದೇ ಟೈಪ್ ಮೋಟ್ರನ್ನ ಅದಕ್ಕೂ ಹಾಕ್ತೀನಿ. ಇದೇ ಥರ ಮೋಟ್ರ್ ಹಾಕಿಬಿಟ್ರೆ ಅದು ಅವಾಗ ಅದಕ್ಕೆ ಬರೋಬ್ಬರಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೂ ಕೆಳಗಡೆ ಗಾಡಿ ಸಿಕ್ಕೊಂಡ್ರು ಗಾಡಿ ಮುಂದಿನ ಮೂತಿ ಹೇಳ್ತಾ ಇಲ್ಲ. ಬಾಡ್ಯಾಗ ಮೋಟ್ರ್ ಹತ್ತಿ ಫ್ರೆಂಡ್ಸ್, ಕಲ್ಲಿನ ಮೇಲೆ, ಇಲ್ಲಿ ಕಲ್ಲಿನ ಮೇಲೆ ಮೋಟ್ರ್ ಹತ್ತಿದೆ. ಈಗ ನೋಡಿ, ಈಗ ಯಾವ ರೀತಿ ಹೋಯ್ತೆ ಅಂತ. Okay, bye friends. ಇಷ್ಟು ನೋಡಿದ್ರಲ್ಲ, ಇದು ಗಾಡಿ ತಾಕತ್ತಾಗಿದೆ. ಇದು ಸ್ವಲ್ಪ ತಾಕತ್ತು ಹೋಗಿದೆ. ಇದರದ್ದು ಮೋಟ್ರ್ ಚೇಂಜ್ ಮಾಡಬೇಕು. ಇದ್ರದ್ದು ಮೋಟ್ರ್ ಚೇಂಜ್ ಮಾಡಿಕೊಂಡು ಮತ್ತೆ ಯಾವಾಗಾದ್ರೂ ಮೋಟ್ರ್ ಚೇಂಜ್ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲದಿದ್ದರೆ ಇಲ್ಲ. ಮೋಟ್ರನ್ನ ಚೇಂಜ್ ಮಾಡೋದಾದ್ರೆ ಮಾಡೋಣ. ಈಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇದನ್ನು ಎಲ್ಲ ಪೇಸ್ ವಿಡಿಯೋ, ಇದನ್ನೆಲ್ಲ ಗಾಡಿ ರೂಮ್ ಮುಗಿಸ್ಕೊಂಡು ಇದನ್ನೆಲ್ಲ ಮಟ್ರಲ್ಲಿ ನೋಡ್ಕೊಳ್ಳಿ. ಈಗ ಎಲ್ಲ ಮುಗಿಸ್ಕೊಂಡ ನಂತರ ಪೇಸ್ ವಿಡಿಯೋ ಮಾಡ್ತೀನಿ. ಅವಾಗ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಇಟ್ಕೊ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.